ಹಾಯ್, ನಮಸ್ತೆ, welcome back to my channel Chirag Chithra Kannada vlogs. ಇವತ್ತಿನ ವಿಡಿಯೋದಲ್ಲಿ ಕುಕ್ಕಿಂಗ್ ಮಾಡ್ತಾ ಇದ್ದೀನಿ. ಕುಕ್ಕಿಂಗಲ್ಲಿ ಏನು ವಿಶೇಷತೆ ಅಂದರೆ ಫಿಶ್ ಮೀನು ತೊಗೊಂಡಿದ್ದೀವಿ. ಹಾಗೆಯೇ ಇದನ್ನು ಹೇಗೆ ಮಾಡುವುದು ಅಂತ ಹೇಳಿಕೊಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಫಿಶ್ ಸಾಂಬಾರು ಹೇಗೆ ಮಾಡುವುದು ಅಂತ. ಮೊದಲು ಒಂದು ಪಾತ್ರೆಯಲ್ಲಿ ಆಯಿಲು ಮತ್ತು ಈರುಳ್ಳಿಯನ್ನು ಹಾಕ್ಕೋಬೇಕು. ಈರುಳ್ಳಿಯನ್ನು ಕೆಂಪಾಗಿ ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಚೆನ್ನಾಗಿ ಫ್ರೈ ಮಾಡಿದ ತಕ್ಷಣ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಪಕ್ಕದಲ್ಲೇ ಒಂದು ಹುಳಿಯನ್ನು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಜಾಸ್ತಿ ಹುಳಿನೂ ಇದ್ದರೂ ಪರವಾಗಿಲ್ಲ, ಹುಳಿನ ಒಗ್ಗರಣೆಗೆ ಸೇರಿಸ್ಕೋಬೇಕು. ಫ್ರೆಂಡ್ಸ್, ಇವಾಗ ನಾವು ಹುಣಸೆ ಹುಳಿನ ಕಲಿಸ್ಕೊಂಡು ಹಾಕೋತಾ ಇದ್ದೀವಿ. ಅದು ಈರುಳ್ಳಿ ಮಾಡಿರೋದು ಒಗ್ಗರಣೆಗೆ ಹಾಕೋಬೇಕು. ಅದು ಹಾಕಿದ ನಂತರ ಅರ್ಧ ತೆಂಗಿನಕಾಯಿ ಮತ್ತು 2 ಚಕ್ಕೆ ಲವಂಗ ಮಾತ್ರ ಹಾಕ್ಕೊಂಡು ಕಾಯಿ ರುಬ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡಿರಬೇಕು. ಹಾಗೆಯೇ ಖಾರದ ಪುಡಿ ಹಾಕ್ತಾಯಿದ್ದೀನಿ 2 ಸ್ಪೂನು. ಫ್ರೆಂಡ್ಸ್, ಇದನ್ನು ಗಟ್ಟಿಯಾಗಿ ತಯಾರಿಸ್ಕೋಬೇಕು. ಫಿಶ್ಶು ನೀರು ಬಿಡೋದ್ರಿಂದ ಗಟ್ಟಿ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ಮಸಾಲೆ ಎಲ್ಲ ನಾವು ರುಬ್ಬಿದ್ವಲ್ಲ, ಅದನ್ನೆಲ್ಲ ಸೇರಿಸಿ ಚೆನ್ನಾಗಿ ಕಾಲು ಬರುವಷ್ಟು ಕುದಿಸ್ತಾನೆ ಇರಬೇಕು ಗಟ್ಟಿಯಾಗುವವರೆಗೆ. ಆಮೇಲೆ ಲಾಸ್ಟಲ್ಲಿ ಸಾಲ್ಟ್ ಹಾಕಿ ಫಿಶನ್ನು ಹಾಕೋತಾ ಇರಬೇಕು.
ಫ್ರೆಂಡ್ಸ್, ಇದು ಒಂದು 10 ನಿಮಿಷದೊಳಗೆ ಬೇಯ್ತದೆ ಬೇಗ. ಅದರಿಂದ ನಾವು ಚೆನ್ನಾಗಿ ಮಸಾಲೆನೇ ಕುದಿಸಿ ಆಮೇಲೆ ನಂತರ ಫಿಶ್ ಸಾಂಬಾರು ರೆಡಿ ಮಾಡ್ಕೋಬೇಕು. ಇವಾಗ 10 ನಿಮಿಷ ಕುದ್ದಿ ಚೆನ್ನಾಗಿ ಆಗಿದೆ. ಇವಾಗ ಊಟ ಮಾಡೋಣ ಬನ್ನಿ. ಇದು ನಮ್ಮ ಮನೆಯ ಊಟ ಈ ರೀತಿ ಆಗಿರುತ್ತೆ. ಇದು ಮುದ್ದೆ ಜೊತೆಗೆ ತಿಂದರೆ ಬಲು ರುಚಿಕರ. ಫ್ರೆಂಡ್ಸ್, ಫಿಶ್ ಸಾಂಬಾರ್ ರೆಸಿಪಿ ಹಾಗೂ ನಮ್ಮ ಮನೆಯ ಊಟ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಆಗಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ. Thank you.